ರಾಜಕೀಯದಲ್ಲಿ ಲೂಟ್ ಹೊಡೆದೋ, ಲಂಚ ಹೊಡೆದೋ ನಮ್ಗೆ ಅನಾವಶ್ಯಕ. ಆದರೆ ಸಮಾಜದಲ್ಲಿ ಹೆಣ್ಣುಮಕ್ಳ ಬಗ್ಗೆ, ಕರ್ನಾಟಕದಲ್ಲಿ ಹೆಣ್ಣುಮಕ್ಕಳಿಗೆ ತನ್ನದೇ ಆದ ಒಂದು ಪರಂಪರೆ ಇದೆ. ಕರ್ನಾಟಕದ ಹೆಣ್ಣುಮಕ್ಕಳು ಅಂದರೆ ಇಡೀ ದೇಶ ಒಂದು ಮಾತೃ ಭಾವನೆಯಲ್ಲಿ, ಒಂದು ಅಕ್ಕ ತಂಗಿ ಭಾವನೆಯಲ್ಲಿ ನೋಡುವಂಥ ಒಂದು ಸಂಸ್ಕೃತ ಹಿನ್ನೆಲೆ ಇರುವಂಥ ಹೆಣ್ಮಕ್ಳು ನಮ್ಮ ಕರ್ನಾಟಕದ ಹೆಣ್ಮಕ್ಳು, ಯಾವುದೇ ಹೆಣ್ಮಕ್ಳಾಗಿರಲಿ. ಹಾಗಾಗಿ ಇವತ್ತು ಅವನ್ನ ಬಹಳ ಕೇವಲವಾಗಿ ಮಾತಾಡ್ತಾರೆ. ವರ್ಸ್ಟ್ ಭಾಷೆ ಅಂತಾವೆಲ್ಲ ಕೇಳಿದ್ದಿಲ್ಲ. ಬರೀ ಅವನು ಮಾತಾಡೋದೆಲ್ಲರೂ ವರ್ಸ್ಟೆ, ಎಲ್ಲ ಸೊಂಟದಿಂದ ಕೆಳಗಿನ ಮಾತೇ ಆಡಿದ್ದಾರೆ. ಹಂಗಾಗಿ ಇಡೀ ಕರ್ನಾಟಕ ಜನ ಈಗಾಗಲೇ ರೊಚ್ಚಿಗೆದ್ದಿದ್ದಾರೆ. ಅದನ್ನ ಗುರುತಿಸಿ ಇವತ್ತು ಹದಿನೈದು ದಿನಗಳ ಕಾಲ, ನಾನು ಟಿವಿಯಲ್ಲಿ ಮಾಧ್ಯಮದಲ್ಲಿ ನೋಡಿದಾಗ ಹದಿನೈದು ದಿನಗಳ ಕಾಲ ಅವನ್ನ ಕಸ್ಟಡಿಗೆ ತಗೊಂಡಿದ್ದಾರೆ. ಕಸ್ಟಡಿಗೆ ತಗೊಳ್ಳೋದೆಲ್ಲ ಮಾನ ಮರ್ಯಾದೆ ಅಂತ ಏನಾದರೂ BJP ಪಕ್ಷಕ್ಕೆ ಮಾನ ಮರ್ಯಾದೆ ಗೌರವ, ಅವರ ಪಕ್ಷದ ಒಂದು ಸಂಸ್ಕೃತ ಏನು ಬಾಯಿ ಬಿಟ್ರೆ ನಮ್ಮಷ್ಟು ಶಿಸ್ತಿನ ಪಕ್ಷ ಇಲ್ಲ, ನಮ್ಮಷ್ಟು ಶ್ರೇಷ್ಠವಾದ ಪಕ್ಷ ಇಲ್ಲ ಅಂತ ಬಡಾಯಿ ಕೊಚ್ಕೊಳ್ಳುವಂತ BJPಯವರು ಅವ್ರಿಗೇನಾದ್ರೂ ಶಿಸ್ತು ಮಾನ ಮರ್ಯಾದೆ ಬಗ್ಗೆ ಗೌರವ ಇದ್ರೆ, ಹೆಣ್ಣುಮಕ್ಳ ಬಗ್ಗೆ ಗೌರವ ಇದ್ರೆ ಈ ಕೂಡಲೇ ಇವನ್ನ ಪಕ್ಷದಿಂದ ಸಸ್ಪೆಂಡ್ ಮಾಡಬೇಕು ಮತ್ತು ಶಾಸಕತ್ವದಿಂದ ಕೂಡ ಅವನ್ನ ಸಸ್ಪೆಂಡ್ ಮಾಡಬೇಕು. ಅವನಿಗೆ ಕೂಡ ಶಾಸಕ ಅವನ ಶಾಸಕನಾಗಿರೋದಕ್ಕೆ ರಾಜೀನಾಮೆ ಕೊಡಬೇಕು. ಯಾವ ಮಟ್ಟಕ್ಕೆ ಮಾತಾಡ್ತಾನೆ ಅಂದ್ರೆ, ಇನ್ನ ಐದು ವರ್ಷ ನಾನು ಶಾಸಕನಾಗಿರ್ತೀನೋ, ನನ್ಗೆ ಯಾವುದೋ ಒಂದು ಇದು ಕಿತ್ಕೊಳಕ್ ಆಗಲ್ಲ, ಅವನು ಏನೋ ಹೇಳ್ತೀನಿ ಅವನಿಗೆ ಹೋಗಿ ಅವನ ಹತ್ರ ಯಾಕೆ ಅವನ ಮನೆ ಕರ್ಕೊಂಡು ಹೋಗ್ತೀಯ, ಅವನು ಒಲಿರೋನು ಮಾಲಿರೋನು ನನ್ನ ಮಂಚಿಗೆ ತಂದ್ಬಿಡು. ಈ ರೀತಿ ಎಲ್ಲ ಇಷ್ಟು ಕೆಳಗಿನ ಮಟ್ಟದ ಮಾತಾಡಿದ್ರೆ ಅವನು ಯಾವ ಮಟ್ಟದ ವ್ಯಕ್ತಿ, ಅವ್ನಿಗೆ ಯಾವ ರೀತಿ ಶಿಕ್ಷೆ ಕೊಟ್ಟರು ತಪ್ಪಿಲ್ಲ. ಈ ಸಂದರ್ಭದಲ್ಲಿ ಮತ್ತೊಂದು ವಿಷಯ, ಅವನು ಈಗಾಗಲೇ ಅವನ ಮೇಲೆ ಒಂದಕ್ಕೊಂದು ಒಂದಕ್ಕೊಂದು ಎಲ್ಲ ಆಡ್ಕೊಂಡ್ ಬರ್ತಾ ಇದ್ದಾರೆ.
ತಮ್ಗೆಲ್ಲರೂ ಗೊತ್ತಿದೆ, ಕೇವಲ ಒಂದು ವರ್ಷದ ಹಿಂದೆ ಮಂಡ್ಯದಲ್ಲಿ ಒಂದು ಕಾರ್ಯಕ್ರಮ ಆದಾಗ ಉರಿಗೌಡ ನಂಜೇಗೌಡ ಅನ್ನೋ ಒಂದು ಕಟೌಟ್ ಅನ್ನು ಹಾಕಿ welcome board cutout ಹಾಕಿದ್ದೆ. ಅದ್ರ ಬಗ್ಗೆ ಟೀಕೆ ಮಾಡ್ತಾರೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಅವನೇನೊಬ್ಬ ಹುಚ್ಚ ಮೈಸೂರಿನವನು ಪ್ರೊಫೆಸರ್ ಭಗವಾನ್ ಅಂತ, ಅವನು ಕೂಡ ಕುವೆಂಪು ಅವ್ರ ಬಗ್ಗೆ ಬಹಳ ಹೀನಾಯವಾಗಿ ಕೇವಲವಾಗಿ ಮಾತಾಡ್ತಾರೆ. ಏನಾಗಿದೆ, ಕೆಲವರು ಅತಿ ಬುದ್ಧಿವಂತರು ಅನ್ಸ್ಕೊಂಡವರು ರಾಜಕಾರಣಿಗಳು ಬುದ್ಧಿ ಭ್ರಮಣೆಯಾಗಿ ಬಾಯಿ ಬಿಟ್ಟರೆ ಅದು ಯಾಕೆ ಏನ್ ಮಾಡೋರು, ಒಕ್ಕಲಿಗರು ಏನ್ ಅನ್ಯಾಯ ಮಾಡಿದರು ಸಮಾಜದಲ್ಲಿ, ಒಕ್ಕಲಿಗ ದುಡಿದು ಅನ್ನ ಆಗದೆ ಇದ್ರೆ ಇನ್ನೇನು ಮಣ್ಣು ತಿಂತಾ ಇದ್ರು ಇವರು. ಆ ಒಕ್ಕಲಿಗರನ್ನೇ ತಿರುಗಿ ತಿರುಗಿ ಒಕ್ಕಲಿಗ ಸಮುದಾಯದವ್ರ ಮೇಲೇನೆ ಬೀಳ್ತಾರೆ. ಅವನು ನಮ್ಮ ಸಮುದಾಯದ ಹೆಣ್ಮಕ್ಳ ಬಗ್ಗೆ, ಒಕ್ಕಲಿಗ ಸಮುದಾಯದ ಹೆಣ್ಮಕ್ಳು ಅಂದ್ರೆ ಅವ್ರದೇ ಆದ ಒಂದು ಒಂದು ಸುಸಂಸ್ಕೃತ, ಅವ್ರದೇ ಆದಂತ ಒಂದು ರೀತಿ ನೀತಿ ಹಿನ್ನೆಲೆ ಇದೆ. ಅಂತ ಹೆಣ್ಣುಮಕ್ಕಳ ಬಗ್ಗೆ ಒಬ್ಬ ಕಾಂಟ್ರಾಕ್ಟರ್, ಒಕ್ಕಲಿಗ ಸಮುದಾಯದ ಕಾಂಟ್ರಾಕ್ಟರ್ ಚೆಲುವರಾಜ್ ಚೆಲುವರಾಜ್ ಅನ್ನೋನು ಕಮಿಷನ್ ಕೊಡದೇ ಇದ್ದಿದ್ದಕ್ಕೆ ಅವನ್ನ ಅವ್ರ ಮನೆಗೆ ಕೂಡಾಕೊಂಡು ಅವನ ಹಿಗ್ಗ ಮುಗ್ಗ ಬಾಯಿ ಬಂದಂಗೆಲ್ಲ ಜಾಡಿಸಿ ಅವನ್ನ ಕೇವಲವಾಗಿ ಮಾತಾಡಿ, ಏಯ್ ಅವನ್ ಎತ್ಕೊಂಡೋಗಿ ನೀನು ನೀನು ಗೌಡ ಅಲ್ವೇನೋ, ನೀನು ಒಕ್ಕಲಿಗನಲ್ವೇನೋ, ನೀನ್ ಎತ್ಕೊಂಡೋಗಿ.